ನನ್ನ ಹೆಸರು ಮೋನಿಕಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾಕ್ಲ ಬೆಸ್, ಗುರುಮಿಟ್ಕಲ್, ಜಿಲ್ಲೆ ಯಾದಗಿರಿ.
ನನ್ನ ಹೆಸರು ಅಮೃತ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ನಿರ್ಮಲಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಬಂದು ನಾನು ಟಿ ವಿಯ ಟಿ ವಿನಲ್ಲಿ ನ್ಯೂಸ್ನಲ್ಲಿ ನೋಡಿದಾಗ ಭೂಕಂಪ ಬಂದು ಭಾಳ ಜನ ಸತ್ತೋಗಿದ್ದಾರೆ, ಇದಕ್ಕೆ ಏನಾದರೂ ಉಪಕಾರ ಮಾಡ್ಬೋದೆಂದು ನಾನು ನನ್ನ ಫ್ರೆಂಡ್ ಜೊತೆ ಚರ್ಚೆ ಮಾಡಿದಾಗ ಆವಾಗ ಬಂದಿರುವ ಉಪಾಯವೇ ಈ ಎರ್ತ್ ವಾಕ್ ಅಲಾರಾಂ ಮಾದರಿ.
ಮೇಲೆ ನಡೆಯುವ ಅಸಮತೋಲನೆ ವಿದ್ಯುತ್ ನಡೆಯುವಲ್ಲಿ ಸರಳ ಮತ್ತು ಜಾರುವ ಪ್ರದೇಶ ಪ್ರದೇಶಗಳಲ್ಲಿ ಮತ್ತು ಜಾರುವ ಪ್ರದೇಶಗಳಲ್ಲಿ ಅಪಘಾತಕ್ಕೊಳಗಾದರೆ ಮತ್ತು ಅಪಘಾತಕ್ಕೊಳಗಾದರೆ ವಿಶೇಷವಾಗಿ ಮಳೆಗಾಲದಲ್ಲಿ ಅಥವಾ ನಿರ್ಮಾಣ ಸ್ಥಳಗಳಲ್ಲಿ.
ಈ ಮಾದರಿ ಮಾಡಬೇಕಾದರೆ ಉಪಯೋಗಿಸಿರುವ ವಸ್ತುಗಳು H W battery, buzzer, safety pin, ice cream stick, nut, wires, cardboards.
ದಲ್ಲಿ ವಿದ್ಯುತ್ ಲೀಕ್ ಅಥವಾ ತೇವಾಂಶವನ್ನು ಕಂಡುಹಿಡಿಯಲು ಸಹಾಯ ಮಾಡುವ ಎಚ್ಚರಿಕೆ ವ್ಯವಸ್ಥೆ ರೂಪಿಸುವುದು. ಅಪಘಾತದ ಮನುಷ್ಯರು ಅಪಘಾತಕ್ಕೆ ಕಾಲಿಡುವ ಮೊದಲೇ ಅಲಾರಾಂ ಮೂಲಕ ರಚಿಸುವುದು. ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದರೆ, ಭೂಮಿಯ ಮೇಲೆ ಭೂಕಂಪಗಳು ಬರುವ ಮೊದಲೇ ಎಚ್ಚರಿಕೆ ನೀಡಿ ಸುರಕ್ಷಿತ ಸ್ಥಳಗಳಿಗೆ ಹೋಗುವಂತೆ ಸೂಚನೆ ನೀಡುತ್ತದೆ.
ಧನ್ಯವಾದಗಳು.
ಧನ್ಯವಾದಗಳು.